ಸುಮ್ಮನೆ ಹೇಳಿದ್ರಾ? ನಾನೆಲ್ಲೋ ನೀನು ಎಲ್ಲರಿಗೂ ಇಂಟ್ರೊಡಕ್ಷನ್ ಕೊಡ್ತಾರೆ, ನನಗೆ ಹೇಳ್ಕೊಳ್ಳಿ ಅಂತ ಅಂದ್ಬಿಟ್ರಲ್ಲ ಅಂತ ಅನ್ಕೊಂಡು ಪ್ರೀತಿ ಕೊಟ್ಬಿಟ್ಟಿದ್ದಾರೆ.
ತುಂಬ ಫಾರ್ಮಲ್ ಆಗೋಜಿ, ನಂದು ಇಷ್ಟೊಳ್ಳೆ ಕಾರ್ಯಕ್ರಮ ಅಲ್ವೇ ಅಲ್ಲ.
ಬರ್ರೀ ಇಂಥದೆಯ.
ಬರೀ ಇಂಥದೆಯಾ?
ಹಲೋ, ಇವತ್ತು ಮಗ ಒಂಚೂರು ಕೆಂಪಗೋಯ್ತು, ಇವತ್ತು ಮಗ ಒಂಚೂರು ಹಳದಿಗೋಯ್ತು, ಇವತ್ತು ತೆಳ್ಳಗೋಯ್ತು, ಇವತ್ತು ಗಟ್ಟಿಗೋಯ್ತು, ಇವತ್ತು ಗಂಟು ಗಂಟು ಹೋಯ್ತು. ನಮ್ಮೂರಲ್ಲಿ ಬೀಗ್ರೂಟ ಅಂದರೆ ಟ್ರಾಫಿಕ್ಕು, ಬೆಂಗಳೂರಲ್ಲಿ ಬೀದಿ ಬೀದಿಲೂ ಟ್ರಾಫಿಕ್ಕು.
ಹ್ಞೂ.
ನಮ್ಮೂರಲ್ಲಿ ನಮ್ಮ ಅಣ್ಣ ಮತ್ತು ಅಮ್ಮ ಇದ್ದಾರೆ, ಬೆಂಗಳೂರಲ್ಲಿ ಅಣ್ಣಮ್ಮ ಇದ್ದಾರೆ. ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಸರ್? ನನಗೆ ಇಂಟ್ರೋಲ್ ಬಿಟ್ಟಿದ್ದು ಭಾಳ ಇಷ್ಟ ಆಯಿತು. ವೈಗೆ ಯಾಕೋ ನಾಗರಬಾವಿ ಇದೇನಕ್ಕೋ ಕೆಂಗಲ್ ಹನುಮಂತರಾಯ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ. ಚುಂಚನಗಿರಿ ಭೈರವ ನಿನ್ನ ಪಾದ ಕರ್ಪಿತವಾಗಲಿ Govinda Govinda.
Govinda.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಶ್ರಮಣ
ಎಸ್, ನನಗೂ ಫಸ್ಟ್ ಟೈಮ್ ಅಲ್ವಾ, ಭಯ ಆಗ್ತದೆ ಇಂಟರ್ವ್ಯೂ.
ಎಲ್ಲ ಫಸ್ಟ್ ಟೈಮೇ ಚೆನ್ನಾಗಿರ್ಬೇಕು, ಇನ್ನೇನು ಅನುಭವ ಇಟ್ಕೊಂಡು ಹೋಗತ್ತಾ. ಓಕೆ, ಎಲ್ರಿಗೂ ನಮಸ್ಕಾರ. ಖುಷಿ ಆಯಿತು keerthi ent clinicಗೆ ವಿಸಿಟ್ ಮಾಡಿದ್ದಕ್ಕೆ. ಇವತ್ತು ನಮ್ಮ ಕ್ಲಿನಿಕ್ನ ಎಂದಿನಂತೆ ಉಲ್ಲಾಳ ಮೇನ್ ರೋಡಲ್ಲಿರುವಂತಹ ಇವರ ಸ್ಟುಡಿಯೋಸ್ಗೆ ಶಿಫ್ಟ್ ಮಾಡಿದ್ದೀವಿ. ಇವರ ಸ್ಟುಡಿಯೋಸ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಇಲ್ಲಿ ಸಿನಿಮಾಗಳ ಫೋಟೋಶೂಟ್ ಆಗುತ್ತೆ, ಪಾಡ್ಕಾಸ್ಟ್ಗಳಾಗತ್ತೆ ಮತ್ತು ಇನ್ನಿತರ ಅನೇಕ ರೀತಿಯ ಶೂಟ್ಗಳನ್ನು ಇಲ್ಲಿ ಮಾಡಬಹುದು. ಇವರ ಸ್ಟುಡಿಯೋಸ್ಗೆ ಒಮ್ಮೆ ವಿಸಿಟ್ ಮಾಡಿ. ಇವತ್ತು ನಮ್ಮ ಕ್ಲಿನಿಕ್ಗೆ ಬಂದಿರುವಂತಹ ಗೆಸ್ಟು ವಿಸಿಟಿಂಗ್ ಡಾಕ್ಟರ್ ಯಾರು ಅಂತ ನೀವೀಗ ಆಲ್ರೆಡಿ ಪ್ರೋಮೋಗಳಲ್ಲಿ ನೋಡಿದ್ದೀರ. ಆದರೆ ಅವ್ರ ಬಗ್ಗೆ ಒಂದು ಚಿಕ್ಕ ವರ್ಣನೆ ನಾನು ಮಾಡಲ್ಲ, ಅವರೇ ಮಾಡ್ಕೋತಾರೆ.
ನಮಸ್ಕಾರ, ನನ್ನ ಹೆಸರು Yashwanth shetty. ನಮ್ಮ ಊರು ಕಾವೇರಿ ತವರೂರು, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ದುದ್ದ ಹೋಬಳಿ, ಮುದುಗುಂದೂರು ಗ್ರಾಮ ಅಂತ. ನಮ್ಮ ಸ್ವಂತ ಊರು ಮುದುಗುಂದೂರು. ಹುಟ್ಟಿದ್ದಲ್ಲಿ, ಬೆಳೆದಿದ್ದೆಲ್ಲ ಮಂಡ್ಯ ಸಿಟಿಯಲ್ಲಿ. ಸುಮ್ಮನೆ ಹೇಳಿದ್ರಾ? ನಾನೆಲ್ಲೋ ಓಕೆ ಆಯಿತು ತಗೊಳ್ಳಿ. ಅದೇನು ಎಲ್ಲರಿಗೂ ಇಂಟ್ರೊಡಕ್ಷನ್ ಕೊಡ್ತಾರೆ, ನನಗೆ ಹೇಳ್ಕೊಳ್ಳಿ ಅಂತ ಅಂದ್ಬಿಟ್ರಲ್ಲ ಅಂತ ಅಂದ್ಕೊಂಡೆ. ಆಯಿತು ಹೇಳ್ದೆ, ಏನು ಪ್ರಯೋಜನ ಇಲ್ಲ.
ಪಾಪ, ತುಂಬ ಒಳ್ಳೆ ಹುಡುಗ. ಎಸ್, ಇವನು ಯುವಕ, ಗಂಡಸು, ಪ್ರಾಮಾಣಿಕ. ಬ್ರಾಕೆಟಲ್ಲಿ ಬೇಕಾದ್ರೆ ಬ್ಯಾಚುಲರ್ ಅಂತ ಹಾಕೋಬೋದು.
ಖಂಡಿತ ಒಳಗೆ ಹಾಕೊಳ್ಳಿ, ಬ್ಯಾಚುಲರ್.
ಅದೇ ಬ್ರಾಕೆಟ್ ಒಳಗಡೆನೆ ಕಣ ಹೇಳಿದ್ದು.
ಹಾಂ ಹೌದು, ಅಲ್ಲ ಮೈನ್ ಸೆಂಟೆನ್ಸ್ಗೆ ಸೇರ್ಕೊಳ್ಳಿ.
ಹೌದಾ?
ಓಕೆ,
instagram ರೀಲ್ಸ್ಗಳಲ್ಲಿ ತುಂಬ ಪ್ರಖ್ಯಾತಿ, ಹಾಗಾಗಿ reel star ಅಂತ ಕೂಡ ಕರಿಬೋದು. ಬಾಣಂತಿಯರ ತಜ್ಞ. ಬಾಣಂತಿಯರು ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಇವನೇ ಸ್ವಂತ ಒಬ್ಬ ಗಂಡು ಬಾಣಂತಿಯಾಗಿ ಸುಮಾರು ರೀಲ್ಸ್ಗಳನ್ನು ಮಾಡಿ ಪ್ರಖ್ಯಾತಿ ಪಡೆದಿದ್ದಾನೆ. ಹಾಗಾಗಿ ಬಾಣಂತಿ ತಜ್ಞ ಅಂತ ಕರೆದೆ. ಹಳ್ಳಿ ಹೈದ, ನಿದ್ದೆ ಮತ್ತು ಮುದ್ದೆ ಪ್ರಿಯ.
ಹಾಂ ಹೌದು.
ನನ್ನ ಗೆಳೆಯ, ನಾನು ತುಂಬ ಇಷ್ಟಪಡೋ ಕೆಲವೇ ಕೆಲವು ವ್ಯಕ್ತಿತ್ವಗಳಲ್ಲಿ ಇವನು ಒಬ್ಬ. ಮಲ್ಟಿ ಟ್ಯಾಲೆಂಟೆಡ್, ಒಳ್ಳೆಯ ಬರಹಗಾರ, ಕಲಾವಿದ, ರಂಗಕರ್ಮಿ, ಕ್ರಿಯೇಟಿವ್ ಫೆಲೋ. ಹೆಸರು Yashwanth shetty ಅಂತ. ನಮಸ್ಕಾರ, welcome keerthi ent clinicಗೆ.
Thank you, thank you so much. ತುಂಬ ದಿವಸ ಆದಮೇಲೆ ನನ್ನ ವೈಯಕ್ತಿಕವಾಗಿ ಯಾವುದಾದ್ರೂ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದರೆ ಇದು ಫಸ್ಟ್ ಈ ರೀತಿ ಕೂತ್ಕೊಂಡು ಮಾತಾಡ್ತಾ ಇರೋದು.
ಹ್ಞೂ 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 ಹ್ಞೂ
ಯಾವುದಕ್ಕೂ ಹೋಗಿಲ್ಲ. ಸೊ ಅದಕ್ಕೆ ಧನ್ಯವಾದ, ಕರೆದಿದ್ದಕ್ಕೆ ಧನ್ಯವಾದ.
ಹ್ಞೂ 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 ನಿನ್ನ ಎಲ್ಲ ಮೊದಲುಗಳು ನಮ್ಮ ಕಡೆಯಿಂದನೇ ಆಗಲಿ.
ಬಹಳ ಸಭ್ಯತೆಯಿಂದ ಮಾತಾಡ್ತಾ ಇದ್ದೀವಿ.
ಹಾಂ,
ಹ್ಞೂ ನಮ್ಮದ್ರಲ್ಲಿ ಮೊದಲನೇ ಸೆಗ್ಮೆಂಟೇ ನೀವು ಕೇಳಬಾರ್ದು, ನಾವು ಹೇಳಬಾರ್ದು ಅಂತಿದೆ. ಅದು ತುಂಬ ಇಂಟರ್ವ್ಯೂಗಳನ್ನು ಕೊಟ್ಟವ್ರಿಗೆ ಮಾತ್ರ ಕೇಳ್ತೀನಿ.
ಓಕೆ.
ನಿಂಗೆ ವಿಶೇಷ ಮರ್ಯಾದೆ, ಆ ಸೆಗ್ಮೆಂಟ್ನೇ ಸ್ಕಿಪ್ ಮಾಡಿಬಿಡ್ತೀನಿ. ಯಾಕಂದ್ರೆ ಇದೇ ಫಸ್ಟ್ ಇಂಟರ್ವ್ಯೂ ಅಂದಾಗ ಆ ಸೆಗ್ಮೆಂಟೇ ಬೇಡ ಅಂತ.
ಕೇಳಬಾರ್ದು ಹೇಳಬಾರ್ದು ಅಂತನಾ?
ಹಾಂ, ಆದರೂ ಏನಾದರೂ ಇದೆಯಾ ಕೇಳಬಾರ್ದು ಅಂತ?
ಆ ಥರ ಏನಿಲ್ಲ.
ಹಾಂ
ಆ ಥರ ನೀವು ಯಾವ್ದು ಬೇಕಾದರೂ ಕೇಳ್ಬೋದು. ಅದು ಕ್ಯಾಮ್ರಾ ಮುಂದೆ ಉತ್ತರಿಸ್ಬೋದು ಅಂತಂದರೆ ಉತ್ತರಿಸ್ತೀನಿ, ಇಲ್ಲ ಅಂತಂದರೆ ಬೇಡ. ಮೊದಲೇ ನಮ್ಮ ಮನೇಲಿ ಹೇಳ್ ಕಳಿಸೋರೆ ಎಲ್ಲ ಟೈಮಲ್ಲೂ ಬರೀ ಒನ್ ಟೈಮು ಹುಷಾರು ಕಣಪ್ಪ ಅಂತಾರೆ.
ಹಾಂ,
ಈಗ ಕೀರ್ತಿ ಸರ್ ENT ಚಾನಲ್ಗೆ ಹೋಗ್ತೀನಿ ಅಂದ ತಕ್ಷಣ 2-3 ಸಲ ಹುಷಾರು ಹುಷಾರು ಅಂದರು. ನಿಮ್ಮ ಇಂಟರ್ವ್ಯೂಸ್ ಎಲ್ಲ ನೋಡಿದ್ದಾರೆ, ಫುಲ್ ಭಯ ಅವ್ರಿಗೆ.
ಹೌದಾ?
ಹಾಂ, ಏನಕ್ಕೆ ಭಯ ಗೊತ್ತಾ? ನಿಮ್ದು ಹೆಂಗಿದೆ ಗೊತ್ತಾ, ಹೊರಗಡೆ ಆರ ಅಂತಾರಲ್ಲ, ಅದು ಯಾವ ರೀತಿ ಇದೆ ಗೊತ್ತಾ?
ಹಾಂ ಹಾಂ
ಹಾಂ, ಅಂದರೆ ಬಾಯಿ ಬಿಡಲೇಬೇಕು, ಆ ಥರ ಮಾಡ್ಬಿಡ್ತೀರ.
ಹಾಂ
ಅಲ್ಲಿ ಹೇಳದೆ ಬೇರೆ ದಾರಿ ಇರಲ್ಲ, ಆ ಥರ ಮಾಡ್ಬಿಡ್ತೀರ.
ಹ್ಞೂ
ಸ್ವಲ್ಪ ನಾನು ಹುಷಾರಾಗಿ ಇವತ್ತು.
ಇಲ್ಲ, ಇವತ್ತು ಕಾರ್ಯಕ್ರಮ ಇದು ಒಂಥರ ಹರಟೆ ಮತ್ತು ಪ್ರತಿಭಾ ಕಾರಂಜಿ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಇಂಟರ್ವ್ಯೂ ಅಂತ ಕರಿಬಾರ್ದು ನನ್ನ ಚಾನಲಲ್ಲಿ ಅಂತ. ಹಾಗಾಗಿ ನಾನು ಹರಟೆ ಅಂತ ಕರ್ಕೋತೀನಿ. ಜೊತೆಗೆ ನಿನ್ನಲ್ಲಿರೋ ಪ್ರತಿಭೆಗಳನ್ನು ನೀನು ಆಲ್ರೆಡಿ ಪ್ರದರ್ಶನ ಮಾಡಿ ಪ್ರೂವ್ ಮಾಡಿ ತುಂಬ ಪ್ರಖ್ಯಾತಿ ಪಡೆದಿದ್ಯಾ. ಅದಕ್ಕೆ ಇಲ್ಲೊಂದು ಚಿಕ್ಕ ವೇದಿಕೆ, ನಮ್ಮ ವೇದಿಕೆಯಲ್ಲೂ ನಿನ್ನ ಪ್ರತಿಭಾ ಪ್ರದರ್ಶನ ಆಗಲಿ ಅನ್ನೋದಷ್ಟೇ ಉದ್ದೇಶ.
ಆಗ್ಬೋದು, ಖಂಡಿತ.
ಓಕೆನಾ? ಸೊ ಇದೊಂದು ಬೇಡ ಅದು ಬೇಡ ಅಂತ ಹೇಳಬಾರ್ದು.
ಏನು ತೊಂದರೆ ಇಲ್ಲ, ಯಾವ್ದು ಬೇಕಾದರೂ ಕೇಳ್ಬೋದು. ಹ್ಞೂ
ಸೂಪರ್. ಈಗ ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಹ್ಞೂ Yashwanth Shetty,
ಪೂರ್ತಿ ಹೆಸರು, date of birth.
22/4/2000.
2000.
2000
ಮೊನ್ನೆ ಹೋದ ಸೋಮವಾರ ಹುಟ್ಟಿರೋದು ನೀನು.
ಕೋವಿಡ್ ಮುಂಚೆ. ಹೌದು.
Qualification, Love failures?
BCA. ಯಾವುದೂ ಇಲ್ಲ, ಯಾವುದು ಲವ್ ಸಕ್ಸಸ್ಸು ಆಗಿಲ್ಲ, ಫೇಲ್ಯೂರ್ ಆಗಿಲ್ಲ.
ಮನೇಲಿ ಯಾರ್ಯಾರು ಇದ್ದೀರಾ?
ಅಪ್ಪ ಅಮ್ಮ ಇದ್ದಾರೆ, ತಮ್ಮ ಇದ್ದಾನೆ, ತಂಗಿ ಇದ್ದಾನೆ.
ಹ್ಞೂ ಹ್ಞೂ
ನಾನೇ ಹಿರಿಪುತ್ರ, ಮೊದಲನೇ ಮಗ.
ಹುಟ್ಟಿದ ಊರು?
ಟೂರು ಅಜ್ಜಿ ಮನೆ ದುದ್ದ ಅಂತ, ಮಂಡ್ಯ ಜಿಲ್ಲೆಯಲ್ಲಿದೆ ದುದ್ದ ಹೋಬಳಿ, ಅದು ಮೇಲ್ಕೋಟೆ ಹತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಹುಟ್ಟೂರು ಅದು. ಆ್ಯಕ್ಚುಲಿ ನಾವೆಲ್ಲ ಮನೇಲೇ ಹುಟ್ಟಿದ್ದು. ಓ, ನೀವು ಮನೇಲಿ ಹುಟ್ಟಿದ್ದ ಅಂತ ಕೇಳ್ತಾರೆ ನನಗೆ. ಹೌದು, ನಾನು ಹುಟ್ಟಿದ ಜಾಗದಲ್ಲೆಲ್ಲ ಈಗ ಕುರಿ ಕಟ್ಟಾಕ್ತಾರೆ ಆಮೇಲೆ.
ಓ ನೈಸ್.
ಹೌದು, ನಮ್ಮೂರಲ್ಲಿ ಸರ್.
ಹಾಂ,
ನಂಗೆ ಹೇಳ್ತಾರೆ ನಮ್ಮ ಅಜ್ಜಿ, ನೀನು ಇಲ್ಲೇ ಹುಟ್ಟಿದ್ದು ಅನ್ನೋ ಥರ. ಸೊ ಎಸ್, 17 ಜನ ಮೊಮ್ಮಕ್ಕಳು ನಾವು.
ಓ ನೈಸ್.
ನಮ್ಮ ತಾತ, ನಮ್ಮ ಅಮ್ಮವ್ರ ಸೈಡ್ಗೆ 17 ಜನ ಮೊಮ್ಮಕ್ಕಳು. ನಮ್ಮ ಅಮ್ಮ ಅವರ ಅಪ್ಪಂಗೆ, ಅಂದರೆ ನಮ್ಮ ತಾತಂಗೆ.
ಯಾರಿಗೆ? ಹಾಂ ಹ್ಞೂ
17ರಲ್ಲಿ ಮೊದಲನೇ ಮೊಮ್ಮಗ ನಾನು, ಗಂಡು ಮಗ.
ಗಂಡು.
ತುಂಬ ಪ್ರೀತಿಯಿಂದ ತುಂಬ ಮುದ್ದು ಮುದ್ದಾಗಿ ಬೆಳೆಸಿದ್ದಾರೆ.
ಹಾಂ ಹ್ಞೂ ಜೋರಾಗಿ ಬರೀತಾರೆ ಆಸ್ತಿ ಗೀಸ್ತಿ ಎಲ್ಲ.
ಏನಿಲ್ಲಪ್ಪ, ಆಸ್ತಿ ಏನಿಲ್ಲ, ಅವರು ಪ್ರೀತಿಲಿ ದೊಡ್ಡ ಆಸ್ತಿ ಕೊಟ್ಟಿದ್ದಾರೆ.
ಹ್ಞೂ
ಅದು ನಮ್ಮ ಜೀವಮಾನದಲ್ಲಿ ನಾವು ಯಾವತ್ತೂ ಮರೆಯಲ್ಲ.
ಆಸ್ತಿ ಕೊಡದೇ ಇದ್ರೂ ಪರವಾಗಿಲ್ಲ, ನಮ್ಮ ತಾತ ಅಜ್ಜಿ ಎಲ್ಲ ಅಷ್ಟು ಪ್ರೀತಿ ಕೊಟ್ಬಿಟ್ಟಿದ್ದಾರೆ.
ತುಂಬ ಫಾರ್ಮಲ್ ಆಗೋಜಿ ನಂದು ಇಷ್ಟೊಳ್ಳೆ ಕಾರ್ಯಕ್ರಮ ಅಲ್ವೇ ಅಲ್ಲ. ಹಾಂ, ಓಕೆನಾ?
ಆಯಿತು, ಪರವಾಗಿಲ್ಲ, ಓಕೆ.
ನಾನು ಇತ್ತೀಚೆಗೆ ನೋಡಿದೆ ಟೆಂಪಲ್ ರನ್ ಜಾಸ್ತಿ ಮಾಡ್ತಿದ್ಯಾ ನೀನು.
ಅಲ್ವಾ? ಸೊ ಶನಿವಾರ, ಶ್ರಾವಣ ಶನಿವಾರ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗ್ತೇವೆ.
ಹೌದು.
ನಾನು ವೆಂಕಟೇಶ್ವರನ ದೇವಸ್ಥಾನ, ವೆಂಕಟೇಶ್ವರನ ಭಕ್ತ, ಹಾಗಾಗಿ ಖುಷಿ ಆಯಿತು. ಇವಾಗ ಇರೋ ಬರೋ ದೇವ್ರುಗಳಿಗೆಲ್ಲ ಒಂದು ಗೋವಿಂದ ಹೇಳ್ಬಿಟ್ಟು ಕಾರ್ಯಕ್ರಮ ಶುರು ಮಾಡೋಣ. ಹೆಂಗಿರೋ ಶ್ರಾವಣ ಮಾಸ.
ಕಾರ್ಯಕ್ರಮ ಹೌದಾ?
ಹಾಂ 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 ಹೇಳಿ ಶುರು ಮಾಡೋಣ.
ಹೇಗಿದ್ರು ಶ್ರಾವಣ ಹೇಳೋಣ, ಆಯ್ತು ಅದಕ್ಕೇನು. ಓಕೆ.
ಎಲ್ಲರೂ ಗೋವಿಂದ ಅನ್ರಪ್ಪ, ಎಲ್ಲರೂ ಗೋವಿಂದ ಅನ್ನಿ. ನೋಡ್ತಾ ಇರೋರು ಎಲ್ಲರಿಗೂ ಗೋವಿಂದ ಅನ್ನಿಸ್ಬೇಕು ಅಂದರೆ ನೀವು ಅನ್ನಿ, ಒಳ್ಳೇದಾಗುತ್ತೆ.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಕೆಂಗಲ್ ಹನುಮಂತರಾಯ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ, ಚುಂಚನಗಿರಿ ಭೈರವ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ, ಮೇಲುಕೋಟೆ ಚಲು ನಾರಾಯಣ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ, ಪಟ್ಟಣದ ರಂಗನಾಥ ಸ್ವಾಮಿ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ, ಮುತ್ತತ್ತಿ ಆಂಜನೇಯ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ, ಬಂಗಾರಿ ಗಿರಿವಾಸ ನಿನ್ನ ಪಾದ ಅರಿವಿತವಾಗಲಿ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ. ನಮ್ಮ ಯಶವಂತಂಗೂ ಒಳ್ಳೇದಾಗ್ಲಿ ಗೋವಿಂದ.
ಗೋವಿಂದ.
ಅಷ್ಟು
ಡಿವೈನ್ ಎನರ್ಜಿ ಎಸ್ ಬಂತು ಈಗ. ದೇವರಿದ್ದಾರೆ ಎಲ್ಲ ಇಲ್ಲ.
ಪೂರ್ತಿ ಸೌತು ನಾರ್ತ್ ಎಲ್ಲ ಕವರ್ ಮಾಡ್ಬಿಟ್ಟಲ್ಲ.
ಹಾಂ ಹೌದು. ಯೂಶಲಿ ನಾವು ಶ್ರಾವಣದಲ್ಲಿ ಧೂಪ ಹಾಕಿಸ್ತೀವಲ್ಲ, ನಮ್ಮ ಮಂಡ್ಯ ಸೈಡ್ ಧೂಪ ಹಾಕಿಸ್ತಾರೆ ಆಲ್ಮೋಸ್ಟ್.
ಹ್ಞೂ ಹಾಂ ಹಾಂ ಹಾಂ
ಇಲ್ಲೂ ಎಲ್ಲ ನಾನು ನೋಡಿದ್ದೀನಿ ದಾಸಪ್ತಿರು ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಶ್ರಾವಣ ಶನಿವಾರದಲ್ಲಿ.
ಹ್ಞೂ ಹೌದೌದೌದು. ನಿಂಗೂ ಧೂಪ ಎಲ್ಲ ಅಭ್ಯಾಸ ಇದೆಯಾ?
ಇಲ್ಲ ಇಲ್ಲ, ಆ ಧೂಪ ಇಲ್ಲ. ಶನಿವಾರದ ಆಗೋ ಧೂಪ ಅಭ್ಯಾಸ ಇದೆ.
ಹ್ಞೂ
ನೀವು ಕೇಳ್ತಾ ಇರೋ ಧೂಪ ಅಭ್ಯಾಸ ಇಲ್ಲ.
ಅದೇನು ಕೇಳಿದೆ.
ಧೂಪ ತೀರ್ಥ ಅವೆಲ್ಲ ಏನಿಲ್ಲ.
ಹ್ಞೂ ಗುಡ್. ನಾನು ಅದಕ್ಕೆ ಒಳ್ಳೆ ಹುಡುಗ, ಪ್ರಾಮಾಣಿಕ ಅಂತ ಹೇಳಿದ್ನಲ್ಲ.
ಕರೆಕ್ಟಾಗಿ ಹೇಳಿದ್ರ, ಆ ಸೆಂಟೆನ್ಸ್ ಕರೆಕ್ಟ್ ಇದೆ.
ನೈಸ್.
ಅರ್ಥ ಆಯಿತು ಅನಿಸುತ್ತೆ.
ನಮ್ಮ keerthi ENT clinic ನೋಡಿದ್ಯಾ?
ಎಸ್ ನೋಡಿದ್ದೀರಿ.
ಯಾವ್ಯಾವ್ದು ನೋಡಿದ್ಯಾ?
ನನಗೆ ಮೊದಲು ತುಂಬ ಇಷ್ಟ ಆಗಿರುವಂತಹ ವಿಡಿಯೋ ವಾಟಾಳ್ ನಾಗರಾಜ್ ಅವ್ರದ್ದು.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಲೆವೆಲ್ ವಿಡಿಯೋ ಅದು. ಅದು ಭಟ್ರು ಸರ್ದು, ಶಿವಣ್ಣ ಅವ್ರದ್ದು, ಮತ್ತು ಇನ್ಯಾರ್ದು ಮಜಾ, ನಿರಂಜನ್ ಅವ್ರದ್ದು ಮಜಾ ಅನ್ಸೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಲೆವೆಲ್ ಇದೆ ಅದು reels. ಆಮೇಲೆ ಇವ್ರದ್ದು ನಂಬರ್ ಗುರುಜಿ ಹೆಸರು, ಆರ್ಯವರ್ಧನ್ ಗುರುಜಿ ಅವ್ರದ್ದು, ಹೌದು ನೆಕ್ಸ್ಟ್ ಲೆವೆಲ್ ಇದೆ.
ಹ್ಞೂ ಆರ್ಯವರ್ಧನ್. ಹ್ಞೂ ಸೂಪರ್. ನೆಕ್ಸ್ಟ್ ಯಾರನ್ನಾರು ಕೇಳಿದ್ರೆ ನಂಗೆ ಯಶವಂತ್ ವೀಡಿಯೋ ಇಷ್ಟ ಆಯಿತು ಅಂತ ಹೇಳೋದು ಆಗಲಿ. ಹಾಂ
ಎಸ್, ಹಾಂ ಹಾಂ, ಅದು ನಾವು ಮಾತಾಡೋದು ನಾನು ಹೇಗಿರ್ತೀನಿ ಅದ್ರ ಡಿಪೆಂಡ್.
ಹಾಂ ಸೂಪರ್. ವಾಟಾಳ್ ನಾಗರಾಜ್ ಅವ್ರನ್ನ ಚೆನ್ನಾಗಿ ಇಮಿಟೇಟ್ ಮಾಡ್ತಾನೆ ಯಶ್ವಂತ್ ಅಂತ ಮೊನ್ನೆ ಪೇಪರಲ್ಲಿ ಓದಿದೆ.
ಏ ಇಲ್ಲಪ್ಪ ಇಲ್ಲಪ್ಪ.
ಹಾಂ, ಒಂದು ಸಣ್ಣ ಝಲಕ್ ನೋಡೋಣ ಚಿಕ್ಕದಾಗಿ. ವಾಟಾಳ್ ನಾಗರಾಜ್ ಅವರು ಈಗ ಯಶವಂತ್ keerthi ENT clinical ಇದ್ದಾನೆ ಅಂತ ಸ್ಟ್ರೈಕ್ ಮಾಡ್ತಾ ಹೇಳ್ತಿದ್ದಾರೆ. ಹೆಂಗೆ ಹೇಳ್ಬೋದು ಅವರು ಅಂತ?
ಯಶವಂತ್ ಅವರು ಕೀರ್ತಿಯವರ ಚಾನಲ್ಗೆ ಬಂದಿದ್ದಾರೆ, ಅದನ್ನು ನೀವು ನೋಡಬೇಕು. ನೋಡದೆ ಹೋದರೆ ಕತ್ತೆ ಮೆರವಣಿಗೆ, ನಾಯಿ ಮೆರವಣಿಗೆ, ಆನೆ ಮೆರವಣಿಗೆ ಎಲ್ಲನೂ ಮಾಡ್ತೀವಿ.
ಇನ್ನು ಸ್ವಲ್ಪ ನೀವು ಮುಂದಕ್ಕೆ ಹೋದ್ರೆ ನಮ್ಮ ಗತಿ ಏನು?
ನನಗೆ ಆ್ಯಕ್ಚುಲಿ ಕೆಲವೊಂದು ನಿನ್ನ ರೀಲ್ಸ್ಗಳಲ್ಲಿ A to Z ಒಂದು ರೀಲ್ ಮಾಡಿದೆ, A for apple, B for ball ಥರ ಬೇರೆ ನಿಂದೆ ಏನೇನೋ ಮಾಡಿದ್ದೆ. ಅದು ಈಗಿನ ಟ್ರೆಂಡಲ್ಲಿರೋ ವರ್ಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಎ ಫಾರ್ ಆ್ಯಪಲ್ ಥರ ಹೇಳ್ಕೊಂಡು ಹೋಗ್ಬೋದಾ ಏನಾದರೂ? ಹಾಂ, ಸರಿನಾ?
ಆಯ್ತು ಆಯ್ತು. ಹ್ಞೂ.
Okay. A for
ಅಣ್ಣ ಸಕ್ಕದಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ ಕಣಣ್ಣ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
B for
ಬರ್ರಿ ಇಂಥದೆಯ.
ಬರೀ ಇಂಥದೆಯಾ.
C,
Congratulation brother, congratulation.
Congratulation brother.
D,
Dachu, ಇದು ನ್ಯಾಯನ ದಚ್ಚು. ನಾನು ಹೇಳಿದ ಆನ್ಸರ್ಗೆ ನೀನು ಕ್ವಶನ್ ಮಾಡು. ಥು, ನಾನು ಹೇಳಿದ ಕ್ವಶನ್ಗೆ ನೀನು ಆನ್ಸರ್ ಮಾಡು ದಚ್ಚು.
E,
ಈ ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ?
F,
ಎಫ್ಗೆ ಫಿಗರ್. ಈ ಫಿಗರ್ ಎಲ್ಲೋ ನೋಡ್ದಂಗೆ ಆಯ್ತಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
G,
ಜಿಂಗ ಲಕ್ಕ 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 ಬರ್ರ ಬರ್ರ ಬರ್ರ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
H,
ಹೆಚ್ಚ. ಓಹೋಹೋ, ಹೆಣ್ಮಗು ಹೆಣ್ಮಗು. ಇನ್ನೊಂದು ಆಯ್ತು, ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಟ್ರೋಲ್ ಆಗಿತ್ತಲ್ಲ.
I, I, I.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಕರೆಕ್ಟಾಗಿ ಹೇಳೋದ್ನ?
ಬೇಡಪ್ಪ ಸ್ವಲ್ಪ.
ಜೆ.
ಓ, ಈಗ ಜೆ ಬಂತಾ? ಜೆಗೆ ಏನು ಹೇಳ್ಬೋದು?
ಮುಂಚೆ ಇತ್ತ ನಿಮ್ಮ ಸ್ಕೂಲಲ್ಲಿ?
ಹೌದು, ಎಲ್ಲ ಕೇಳ್ದಂಗೆ ನೆನಪು ಜೇನ. ಜೆಗೆ ಏನು ಹೇಳ್ಬೋದು? ಜಾಲಿ ಜಾಲಿ, ಎಲ್ಲ ಜಾಲಿ, ಎಲ್ಲ ಜಾಲಿ.
ಕೆ,
ಕರಿಮಣಿ ಮಾಲೀಕ ನೀನಲ್ಲ.
ಎಲ್,
ಲಲ್ಲಿ ರೀ, ನಾನ್ ರೀ ಲಲ್ಲಿ.
ಎಮ್,
ಎಮ್ಮು, ಏ ಎಮ್ಮಿಗೆ ಸೈಕಾಗಿರೋದಿದೆ ಮೇಡಮ್. ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರಾ, ಇನ್ನೇನು ಬೇಕು?
ಎನ್,
ನಮಸ್ಕಾರ ಗಂಡು.
ನಮಸ್ಕಾರ ಗಾಂಡು.
ರಾಘವೇಂದ್ರ ರಾಜ್ಕುಮಾರ್ ಸರ್ ಅದು ಕಾಯಿನ್ ಬರ್ತಾನೆ.
O,
ಓ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಪಿ,
ಈಗ ಅಷ್ಟಾಗಿಲ್ಲ ನನ್ಗೆ ಗೊತ್ತಿರೋದು. ಪ್ರೆಟಿ ಪ್ರೆಟಿ ಬಟರ್ಫ್ಲೈ ಅಂತ ಒಂದು ಮೀಮ್ ವೈರಲ್ ಆಗಿತ್ತು.
ಕ್ಯೂ,
ಕ್ಯೂಗೆ ಅಂತದ್ದು ಏನಿಲ್ಲ. ಕ್ಯೂಗೆ ನೀವೇ ಹೇಳಿ.
ಆರ್,
ರಾಹುಲ ಇಲ್ಲಿ ಬಂದು ಅಲ್ಲಾಡ್ಸಪ್ಪ ರಾಹುಲ, ರುಬ್ಬಿ ಕೊಡಪ್ಪ ರಾಜ.
ಎಸ್,
ಸೂರ್ಯ, ಮಿಸ್ಟರ್ ಸೂರ್ಯ, ಒಳ್ಳೇದಾಯ್ತದ ನಿಂಗೆ.
ಟಿ.
ಟೀ ತಗಿರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕರ್ಲ ಇದು ಲೋ, ತಗಿರಲ್ಲ ತಗೆ. ಥೋ.
U.
You, you in me, me in you, all Kailasa.
V. V.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಯಶ್ವಂತ್.
ಡಬ್ಲ್ಯೂ.
ಡಬ್ಲ್ಯೂ ಏನಿಲ್ಲಪ್ಪ, ಡಬ್ಲ್ಯೂಗೂ ಕಮೆಂಟ್ ಮಾಡಿ ಏನಾದರೂ.
ಎಕ್ಸ್ ಇಲ್ಲ, ವೈ ಇಲ್ಲ.
ಎಕ್ಸ್ ಇಲ್ಲ ನನಗೆ, ಎಕ್ಸು ಇಲ್ಲ, ಪ್ರೆಸೆಂಟು ಇಲ್ಲ. ವೈಗಿದೆ, ವೈಗೆ ಯಾಕೋ ನಾಗರಬಾವಿ ಇದೆ ನಕೋ.
ಹ್ಞೂ. ಝೆಡ್ ಇದೆಯಾ ನಿಂಗೆ?
ಝೆಡ್ಡು ಜಿಪ್ಪ ಕೊಡಪ್ಪ ರಾಜಾ.
ಚಪ್ಪಳೆ ಹೊಡೆಯಕ್ಕೆ ಬರುತ್ತಾ?
ನಮಗೆ ನಾವೇ ಹೊಡ್ಕೊಂಡ್ರೆ ಬೈತಾರೆ.
ಎಷ್ಟೊಂದು ಜನ ಹೊಡ್ಕೋತಾ ಇದ್ದಾರೆ.
Self appreciation.
ಇಲ್ಲಿ ಹೀರೋಗಳನ್ನ ಯಾರು ಬೆಳೆಸಲ್ಲಪ್ಪ, ಅವ್ರಿಗೆ ಅವರೇ ಹೀರೋ ಆಗಬೇಕು, ಚಪ್ಪಾಳೆ ಹೊಡ್ಕೋಬೇಕು.
ಎಸ್.
ಈಗ instagram ಗಳಲ್ಲಿ ಯಶವಂತ್ reels ಮಾಡೋದು ಸಿಕ್ಕಾಪಟ್ಟೆ ಫೇಮಸ್. ಎಷ್ಟು ವರ್ಷದಿಂದ reels ಮಾಡ್ತಿರೋದು Yashwanth?
In 1947, we got August 5th, 15th, we got Independence Day to our nation from our Gandhi Tata. I am welcome to the all student of the our school to 49th Independence Day celebration. Respected our honorable principal and respected all my teachers and student, my dear friends, to this Independence Day celebration. So now I am calling my honorable principal Srikanth sir on stage for give valuable speech on Independence Day. Thank you, Srikanth sir, for your motivation words on our students. Now I would like to call girls, our class girls, to perform cultural dance on. That was a wonderful dance performance by our class girls. Thank you everyone. Now I would like to welcome on the stage the sixth standard B section boys to perform group dance on patriotism. That was an amazing dance by sixth standard B section boys. Thank you everyone. And this is a small announcement from a school management. After a flag hoist and national anthem, after finishing program, there is a distribution of uppit and kesari bath in front gate. Please make single line and have food. Once again, happy Independence Day.
ನಾನು ಶುರು ಮಾಡಿದ್ದು 2020 ಡಿಸೆಂಬರಲ್ಲಿ.
ಹಾಂ.
2016-17 ಟೈಮಲ್ಲಿ ಯೂಟ್ಯೂಬ್ ಮಾಡ್ತಿದ್ದೆ.
ಹ್ಞೂ
ಈ ಯೂಟ್ಯೂಬ್ ಕಾಮಿಡಿ ಬೈಟ್ಸ್ ಮಾಡೋದು ಆ ಥರ ಎಲ್ಲ ಮಾಡ್ತಿದ್ದೆ.
ಹ್ಞೂ
ಬಟ್ ಅದು ತುಂಬ ಚೆನ್ನಾಗಿ ವ್ಯೂಸ್ ಆಗ್ತಿತ್ತು.
ಹ್ಞೂ.
ಸೊ ಆದ್ದರಿಂದ ನಿಲ್ಲಿಸ್ಬಿಟ್ವಿ ಆ ಚಾನಲ್ನ.
ನನಗಿರೋ ಮಾಹಿತಿ ಪ್ರಕಾರ ಒಂಥರ ಸಿಕ್ಕಾಪಟ್ಟೆ ಫಾಸ್ಟೆಸ್ಟ್ ಗ್ರೋತ್ ಅಂತ.
ಹ್ಞೂ
ಕೇವಲ 28 ದಿನದಲ್ಲಿ 1 ಲಕ್ಷ ಫಾಲೋವರ್ಸ್ನ, 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಪಡ್ಕೊಂಡಿದ್ದು ನಿಮ್ಮ ಯೂಟ್ಯೂಬ್ ಚಾನಲ್ ಅನ್ಸುತ್ತಲ್ವ, ಬರೀ 28 ದಿನದಲ್ಲಿ.
ಹೌದು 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 ಹೌದು. 28 ಡೇಸಲ್ಲಿ 100K ಆಯ್ತು ನಂದು. ನನಗೂ ಆಶ್ಚರ್ಯನೇ ಅದನ್ನು.
ವಾ.
ಆದರೆ ಕನ್ಸಿಸ್ಟೆನ್ಸಿ. ನನ್ನ ಹತ್ರ ವೀಡಿಯೋಸ್ ಇತ್ತು, ಯೂಟ್ಯೂಬ್ ಶುರು ಮಾಡಿರಲಿಲ್ಲ.
ಹ್ಞೂ
ಸೊ instagram ಗೆ ವೀಡಿಯೋಸ್ ಹಾಕೊಂಡು ಹಾಕೊಂಡು ಬರ್ತಿದ್ದೆ, ಯೂಟ್ಯೂಬ್ ಒಂಚೂರು ಅಪ್ಲೋಡೇ ಮಾಡಿರಲಿಲ್ಲ. ಸೊ ಅದೆಲ್ಲ ವೀಡಿಯೋಸ್ ಇತ್ತಲ್ಲ, ನೀಟಾಗಿ ಡೈಲಿ ಒಂದು ಟೈಮ್ಗೆ ಅಪ್ಲೋಡ್ ಮಾಡ್ತಾ ಹೋದಾಗ ಅದು ಆಲ್ಗರಿದಮ್ಗೂ ಫಿಕ್ಸ್ ಆಯಿತು.
ನೈಸ್.
28 ಡೇಸಲ್ಲಿ ನನ್ನ ಸಿಲ್ವರ್ ಬಟನ್ ಎಷ್ಟು ಬೇಗ ಬಂದ್ಬಿಡ್ತು ಅಂತಂದರೆ, ಅವಾಗೆಲ್ಲ ಮಾಡ್ತಿದ್ದು.
ಮಾರ್ಕೊಂಬಿಟ್ಟಂತ ಸಿಲ್ವರ್ನ? ಇಲ್ಲ.
ಮನೇಲಿ ಶೋಕೇಸಲ್ಲಿ ಇಟ್ಟಿದ್ದೀನಿ.
ಹೌದು. ಹ್ಞೂ.
ಹ್ಞೂ.
ಯಾವ ರೀಲು ಇತ್ತೀಚೆಗೆ ಅಂದರೆ ಹೈಯೆಸ್ಟ್ ವ್ಯೂಸ್ ಆಗಿರೋ ರೀಲ್ ಯಾವುದು?
ಹೈಯೆಸ್ಟ್ ವ್ಯೂಸ್ ಆಗಿರೋದು ಒಂದು 11 ಮಿಲಿಯನ್ 12 ಮಿಲಿಯನ್ ತನಕ ಹೋಗಿದೆ.
ಹ್ಞೂ.
ಅಂದರೆ 1 ಕೋಟಿ ಮೇಲೆ. ಬಾಣಂತಿ ರೀಲ್ 1 ಕೋಟಿ ಹೋಯ್ತು.
ಬಾಣನ್.
ಬಾಣಂತಿ ಫಸ್ಟ್ 5 ಪಾರ್ಟ್ ಮಾಡಿದೆ ನಾನು. ಅದಕ್ಕೊಂದು character ನೇಮ್ ಇಟ್ಟೆ, ರತ್ನ ಅಂತ ಅಂದ್ಬಿಟ್ಟು.
ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಆ character ಎಷ್ಟು ಎಷ್ಟು ಜನಕ್ಕೆ ರೀಚ್ ಆಗಿದೆ ಅಂತಂದರೆ, ನಾನು ಈ ಬುಡ್ಬುಡ್ಕೆ ವೀಡಿಯೋ ಮಾಡಿದೆ, ಬುಡ್ಬುಡ್ಕೆನೂ ಸಖತ್ ಇದಾಯಿತು.
ಹ್ಞೂ
ಓಕೆನಾ, ಅದು 2.5 ನಿಮಿಷ 3 ನಿಮಿಷ ಹತ್ತತ್ರ ಇದೆ ಬುಡ್ಬುಡ್ಕೆ ವೀಡಿಯೋ.
ಹ್ಞೂ.
instagram ಏನೋ ರೀಲಲ್ಲಿ ಹೇಳ್ತಾರೆ ಏನೋ 60 ಏನೋ 1 ನಿಮಿಷ 30 ಸೆಕೆಂಡ್ ಮೇಲೆ ಇದ್ದರೆ ಅಷ್ಟು ರೀಚ್ ಆಗಲ್ಲ ಅಂತ. ಬಟ್ ಅದು ನನಗೆ 4 ಮಿಲಿಯನ್ ವ್ಯೂಸ್ ಕೊಡ್ತದ್ದು. ತುಂಬ ಫಾಲೋ.
ಚಿಕ್ಕದಾಗಿ ಒಂದು ಝಲಕ್ ಬುಡ್ಬುಡ್ಕೆ ರೀಲ್ ಹೆಂಗೆ ಬರುತ್ತೆ? ಒಂದು 30 ಸೆಕೆಂಡ್.
ಲಕ್ಷ್ಮೀ ವಿಚಾರ ಲಕ್ಷ್ಮೀ ವಿಚಾರ ಧನಲಕ್ಷ್ಮೀ ವಿಚಾರ ತಾಯಿ ಗೌಡ, ನನ್ನ ಮನಸ್ಸಿನಲ್ಲಿ ಲಕ್ಷ್ಮೀ ವಿಚಾರ ಕಟಕಟ ಅಂತ ನುಡಿತಾ ಇದೆ. ನಿಜ ಅಂದ್ರೆ ನಿಜ ಅನ್ನೋ, ಸುಳ್ಳು ಅಂದ್ರೆ ಸುಳ್ಳು ಅನ್ನೋ, ಸುಳ್ಳು ತಟ್ಪಟ ಬಿಡ್ಬಿಡ್ಕೆ ರಾಮಣಂತವ. ನನ್ನ ಊರು ದೂರ ಅಲ್ಲ, ದೇಶ ಅಲ್ಲ, ಕಡಪಾದ ಕಲ್ಲೂರು, ಚಳ್ಳಕೆರೆ ತಾಲೂಕು. ನಿನ್ನ ಮನೇಲಿ ಒಂದು ಒಟ್ಟು ಒಂದು ಚೆಟ್ಟು ಒಂದು ಭೂತ ಒಂದು ಪ್ರೇತ ಒಂದು ಪೀಡೆ ಒಂದು ಪಿಸಾಚಿ ಇದ್ದರೆ ನನಗೆ ಕಾಗದ ಬರೆದು ಪೋಸ್ಟ್ ಮಾಡಿ ನನ್ನ ಹೆಸರು ಕಳಿಸ್ಕೊಟ್ಬಿಡು, ನಾನು ನಿಮ್ಮ ಊರಿಗೆ ಬಂದು ನಿಮ್ಮ ಮನೆ ಮುಂದೆ ಕಂಟಕ ಹೊಟ್ಕೊಟ್ಬಿಡ್ತೀನಿ. ಇದು ಹೇಳೋದು
ಯಪ್ಪ, ಅಂದರೆ ಇದು ಬೇಸಿಕಲಿ ಡೀಟೈಲ್ಡ್ ಅಬ್ಸರ್ವೇಷನ್. ಅಂದರೆ ಇವರು ನಮ್ಮ ಕೃಷ್ಣೇಗೌಡರು ಮಾಡ್ತಿದ್ರು.
ಕೃಷ್ಣೇಗೌಡರು ಭಾಳ ನನಗಂತೂ ನಮ್ಮೂರವರೇ, ಅಂದರೆ ನಮ್ಮ ಊರು ಪಕ್ಕ ಕನಕನ ಮರಡಿ ಅಂತ ಒಂದು ಊರಿದೆ, ಅಲ್ಲ ಆ ಊರಿನವರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ.
ನಮ್ಮ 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 ಭಾಷೆಯನ್ನು ನಮ್ಮ ಇದನ್ನು
ಇಲ್ಲ, ನಾನು ಅದನ್ನು ಫಸ್ಟ್ ಇಮಿಟೇಟ್ ಮಾಡಿ ಸಕ್ಸಸ್ ಆಗಿದ್ದು ನಿನ್ನೆ ನೋಡಿದ್ದು ಫಸ್ಟ್ ನಾನು. ಓ ಹಾಂ
ತುಂಬ ಭಯ ಇತ್ತು ನನಗೆ ನಿಜವಾಗ್ಲೂ. ಅದಕ್ಕೆ ನಾನು ಅಲ್ಲಿ ಕ್ಯಾಪ್ಷನಲ್ಲಿ ಕೂಡ ಬರೆದಿದ್ದೀನಿ ನಾನು, ಇದನ್ನು ಫಸ್ಟು ಮೊದಲು ದೃಢೀಕರಣ ಮಾಡಿದ್ದು ನಮ್ಮೂರಿನ ಕೃಷ್ಣೇಗೌಡ ಸರ್.
ಹಾಂ ಹಾಂ.
ಸೊ ಅವ್ರದನ್ನ ತೊಗೊಂಡು ತುಂಬ ದಿವಸದಿಂದನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಇಲ್ಲ, ಅದೇನು ಗೊತ್ತಾ, ಅದನ್ನು ಫಾಲೋ ಮಾಡಿ ಅದೇ ಥರ ಮಾಡಬಾರ್ದು ಅಂತೇನಲ್ಲ. ಸುಮಾರು ಜನ ಮಾಡಿ ಟ್ರೈ ಮಾಡಿ ಕೆಲವೊಬ್ರದ್ದು ವರ್ಕ್ ಆಗಿಲ್ಲ. ನಾನು ವರ್ಕ್ ಆಗಿರೋರು ನೋಡಿ ನಿಂದೆ ಫಸ್ಟ್, ಬೇರೆಯವ್ರು ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಇಲ್ಲ.
ಅಂದರೆ ಅಲ್ಲಿ ಆ character ಹಾಕೊಂಡು ಮಾಡಬೇಕು ಅಂತ ಅನಿಸ್ತು.
ಹಾಂ ಹಾಂ.
ಅದಕ್ಕೆಲ್ಲ ಥಿಯೇಟ್ರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ನಮಗೆ.
ಹೌದು.
ನಮ್ಮದೇ ಒಂಥರ ಬಟ್ಟೆ ಸಿದ್ಧ ಮಾಡ್ಕೊಳ್ಳೋದು, ರುದ್ರಾಕ್ಷಿ ಮಾಲೆ ತಗೊಳ್ಳೋದು, ಆ ಬುಡ್ಬುಡಿಕೆ ಅವ್ನು ಹೆಂಗಿರ್ತಾನೆ ಅದಕ್ಕೊಂದು ಹಳೆ ಕೋಟ್ ತೊಗೊಂಡೆ, ಅದಕ್ಕೊಂದು ಕಚ್ಚೆ ಥರ ಹಾಕ್ಕೊಂಡೆ, ಅದಕ್ಕೊಂದು ಸೈಡ್ ಬ್ಯಾಗು, ಈ ಒಂದು ಬಟ್ಟೆದು ಸೈಡ್ ಬ್ಯಾಗ್ ಹಾಕ್ಕೊಂಡೆ, ಬುಡ್ಬುಡಿಕೆ ಹುಡುಕ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಬುಡ್ಬುಡಿಕೆ ಹುಡ್ಕಕ್ಕೆ ನಾನೇನು ಮಾಡಿದೆ, ಈ ಹಳ್ಳಿಗಳಲ್ಲಿ ಈ ಬುಡ್ಬುಡಿಕೆ ನುಡ್ಸೋರು ಒಂದು ಕಲೆ, ಅದೊಂದು ಸಾಂಸ್ಕೃತಿಕ ಬಳುವಳಿ ಅದು.
ಹ್ಞೂ ಹ್ಞೂ
ಅವ್ರ ಮನೆಗೆ ತುಂಬ ಒಂದು ಒಂದು ಸಣ್ಣ ಮನೆ, ಅಲ್ಲಿಗೆ ಹೋದೆ, ಕೇಳ್ಕೊಂಡು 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 ಹೋದೆ, ಈ ಊರಲ್ಲಿ ಯಾರು ಬುಡ್ಬುಡಿಕೆ ನುಡಿಸ್ತಾರೆ, ಯಾರು ನಿಜವಾದ ಬುಡ್ಬುಡಿಕೆ ತಗೋಣ, ನಿಜವಾದ ಬುಡ್ಬುಡಿಕೆನೇ ತಗೊಂಡು ನುಡ್ಸೋಣ ಅಂತ.
ಹ್ಞೂ ಹ್ಞೂ
ಅಲ್ಲಿಗೆ ಹೋದಾಗ ಅವ್ರು ಸಿಗಲಿಲ್ಲ ನನಗೆ ಬುಡ್ಬುಡಿಕೆಯವರು.
ಹ್ಞೂ
ಆ ಬುಡ್ಬುಡಿಕೆ ನುಡಿಸ್ತಾರಲ್ಲ ಅವ್ರ ಮನೆಯ ಹೆಣ್ಮಗಳು ಬಾಣಂತಿಯವಳು.
ಆ ಹುಡುಗಿ ಹೇಳ್ತು, ನಿಮ್ಮದು ಬಾಣಂತಿ ರೀಲ್ ನನಗೆ ಭಾಳ ಇಷ್ಟ. ನನಗೆ ಒಂಥರ ಆಶ್ಚರ್ಯ ಆಯಿತು, ಯಾವುದೋ ಒಂದು ಸಣ್ಣ ಹಳ್ಳಿಯಲ್ಲಿ ಯಾವುದೋ ಒಂದು ಸಣ್ಣ ಮನೆ, ಆ ಮೂಲೆ ಮೂಲೆಗೂ ರೀಚ್ ಆಗಿದೆಯಲ್ಲ. ಅವ್ರು ಟಿವಿ ನೋಡ್ತಾರೋ ನೋಡಲ್ವೋ ಗೊತ್ತಿಲ್ಲ ನನಗೆ, ಬಟ್ ಆದರು ಅಣ್ಣ ನೀವು ಬಾಣಂತಿ ರತ್ನಂದು ವೀಡಿಯೋ ಮಾಡಿದ್ದೀರಲ್ಲ ಅಣ್ಣ, ಅದು ಚೆನ್ನಾಗದ ಕಣಣ್ಣ ಅಂತಂದರು.
ಹ್ಞೂ
ನನಗೆ ಎಸ್, ಓಹೋ, ಹಳ್ಳಿಯವರೆಲ್ಲ ನೋಡ್ತಿದ್ದಾರೆ, ಮಕ್ಕಳು ನೋಡ್ತಾರೆ, ವಯಸ್ಸಾದವ್ರು ನೋಡ್ತಾರೆ. ನನ್ನ ಇನ್ಸೈಟ್ಸ್ ನೋಡಿದ್ರೆ ನಿಮಗೆ 65+ ಏಜ್ ಇರೋರು ಫಾಲೋವರ್ಸ್ ಇದ್ದಾರೆ, ಬಿಲೋ 18 ಇರೋರು ಇದ್ದಾರೆ.
ಹ್ಞೂ
ಆದ್ದರಿಂದ ಕಂಟೆಂಟ್ ಸ್ವಲ್ಪ ಭಯದಿಂದನೇ ಮಾಡ್ತೀನಿ. ಏನಕ್ಕೆ ಅಂತಂದರೆ ದೊಡ್ಡವರೆಲ್ಲ ಕನ್ಸ್ಯೂಮ್ ಮಾಡ್ತಿರ್ತಾರೆ.
ಹ್ಞೂ
ನಂಗೆ ತುಂಬ ಮೆಸೇಜ್ ಬರುತ್ತೆ, ಬ್ರೋ ನಿಮ್ಮ ಕಂಟೆಂಟ್ ನೋಡಿ ನಮ್ಮ ಅಪ್ಪ ಇವತ್ತು instagram ಅಕೌಂಟ್ ಓಪನ್ ಮಾಡಿಸ್ಕೊಂಡ್ರು, ನಮ್ಮ ಅಮ್ಮ ಇವತ್ತು ಅಕೌಂಟ್ ಓಪನ್ ಮಾಡಿಸ್ಕೊಂಡ್ರು ಅಂತ.
ಓ, ಈ ಬಾಣಂತಿ ತಗ್ಗನ ಒಂದು ಝಲಕ್ ಕೊಡಂಗೆ
ಸೊ ಹಂಗಿದ್ದಾಗ ಒಂದು ಜಾಬ್ ಏ ಬಾಣಂತಿದ್ದ ಹೆಂಗೆ
ಚಿಕ್ಕದಾಗಿ, ಬಾಣಂತಿ ಪಾರ್ಟ್ 1 ಝಲಕ್.
ನಾನು ಅಸಂಪ್ಷನ್ ಮಾಡ್ಕೊಂಡು ಏನೇನು ಮಾಡ್ಬೋದು ಬಾಣಂತಿ ಅಂತ.
ಹ್ಞೂ
ಅವ್ವ ಬಿಸ್ನೀರು ಕಾಯಿಸ್ಕೊಡಿಲೆ, ಅವ್ವ ಮಗಿಗೆ ಸ್ನಾನ ಮಾಡಿಸ್ಬೇಕು ಬವ್ವ ಇಲ್ಲೇ, ಅವ್ವ ಮಗ ಏತ್ಕೊಬಿಡ್ತು ಬಾಯ್ಲಿ ಒಂಚೂರ ಬಟ್ಟೆ ತಕ ಬಾಯ್ಲಿ, ಹಲೋ ಡಾಕ್ಟ್ರೇ, ಅವ್ರಿಗೆ ಈ ಇದೇ ಎಲ್ಲ ಮಲ ಅದೇನು ಹೆಂಗೋಗುತ್ತೆ ಆ ಕಲರ್ ಮೇಲೆ ಅವರ ಮಗುದು ಹೆಲ್ತ್ನ ಇದು ಮಾಡ್ತಾರೆ. ಡಾಕ್ಟ್ರಿಗೆ ಫೋನ್ ಮಾಡೋದು, ಹಲೋ ಇವತ್ತು ಮಗ ಒಂಚೂರು ಕೆಂಪಗೋಯ್ತು, ಇವತ್ತು ಮಗ ಒಂಚೂರು ಹಳದಿಗೋಯ್ತು, ಇವತ್ತು ತೆಳ್ಳಗೋಯ್ತು, ಇವತ್ತು ಗಟ್ಟಿಗೋಯ್ತು, ಇವತ್ತು ಗಂಟು ಗಂಟು ಹೋಯ್ತು. ಇದು ಜನಗಳಿಗೆ ಭಾಳ ಇಷ್ಟ ಆಗೋಯ್ತು. 10 ಮಿಲಿಯನ್ ಶೇರ್ಸ್ ಅಂತೂ ಅಯ್ಯೋ ಏನಕ್ಕಿದು,
ಹ್ಞೂ ಆ ಕಲರಲ್ಲಿ ಹೋಗಿದ್ದಕ್ಕೆ ನೀನು ನ್ಯೂಸು ಹೋಗಿದ್ದು.
ಹೌದು, ಫುಲ್ ನೆಕ್ಸ್ಟ್ ಲೆವೆಲ್ ಇದಾಯ್ತು ಅದು.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಸಣ್ಣ character ಅಂದರೆ ಏನು ಗೊತ್ತಾ, ಕಂಟೆಂಟ್ ಕ್ರಿಯೇಷನಲ್ಲಿ ಹೇಳ್ತೀನಿ, ನಮ್ಮ ಸುತ್ತಮುತ್ತನೇ ಇರುತ್ತೆ, ಅಬ್ಸರ್ವೇಷನ್ ಮಾಡ್ಬೇಕಷ್ಟೆ. ಅಬ್ಸರ್ವ್ ಮಾಡಿದ್ರೆ ಸಿಗುತ್ತೆ. ನಮ್ಮ ಸುತ್ತ ತುಂಬ ವರ್ಷಗಳಿಂದ ನೋಡ್ಕೊಂಬಂದಿರೋ character ಬಾಣಂತಿ.
ಹ್ಞೂ
ನಮ್ಮ ಅಕ್ಕದಿರಿರ್ತಾರೆ, ನಮ್ಮ ಅತ್ತೆ ನೋಡಿರ್ತೀವಿ ಬಾಣಂತಿನ, ಆದರೆ ಅದನ್ನು ರೀಲ್ ರೂಪಕ್ಕೆ ಪ್ರೆಸೆಂಟ್ ಮಾಡೋದಿದೆಯಲ್ಲ ಅಷ್ಟೆ.
ಹಾಂ, ಹೌದು ಹೌದು, ನೈಸ್. ಸೊ ಈ ಸಕಲಕಲಾ ವಲ್ಲಭ ಹುಟ್ಟಿದ್ದು ಮಂಡ್ಯದಲ್ಲಿ.
ಮಂಡ್ಯ
ಮಂಡ್ಯ ಸ್ಟೈಲು ಬೆಂಗಳೂರು ಸ್ಟೈಲ್ ಹೆಂಗಿದೆ ಅಂತ ಏನಾದರೂ ಹೇಳೋಕ್ಕೆ ಸಾಧ್ಯ ಇದೆಯಾ ಮಂಡ್ಯ ಭಾಷೆಯಲ್ಲಿ? ಏನಾದರೂ ಬೇಕಾದ್ರೆ ಬರ್ಕೊಂಡೆ ಹೇಳಿದ್ರು ತೊಂದರೆ ಇಲ್ಲ, ಒಂದು 5 ನಿಮಿಷ ಟೈಮ್ ಕೊಡ್ತೀನಿ.
ಹೌದಾ?
ಹಾಂ, ಮಂಡ್ಯ ಸ್ಟೈಲು ಅಂದರೆ ಮಂಡ್ಯ ಸ್ಟೈಲಲ್ಲಿ ಮಂಡ್ಯಗೂ ಹಳ್ಳಿಗೂ ಸಿಟಿಗೂ ಡಿಫ್ರೆನ್ಸ್ ಏನು ಅಂತ ಏನಾದರೂ, ಓಕೆನಾ?
ಓಕೆ ಆಯಿತು, ಸರಿ ಒಂದೆರಡು ನಿಮಿಷ ಆಯಿತು.
ಹ್ಞೂ.
A few moments later.
ಮಂಡ್ಯಲ್ಲಿ ಹುಟ್ಟಿರೋದ್ರಿಂದ, ಮಂಡ್ಯ ಭಾಷೆಯ ಮಂಡ್ಯ ಸೊಗಡು ಚೆನ್ನಾಗಿ ಗೊತ್ತಿರೋದ್ರಿಂದ ಹಳ್ಳಿ ಲೈಫ್ಗೂ ಸಿಟಿ ಲೈಫ್ಗೂ ಇರೋ ಸಿಮಿಲಾರಿಟೀಸು ಅಥವಾ ವ್ಯತ್ಯಾಸಗಳು ಹೆಂಗೆ ಹೇಳ್ಬೋದು ಅಂತ ಒಂದ್ಸತಿ ಹೇಳ್ಬೋದಾ?
ಹ್ಞೂ ಹ್ಞೂ ಆಯಿತು.
ಶುರುನಾ? ಬರ್ಕೊಂಡಾಯ್ತಾ? ರೆಡಿ.
ಬೆಂಗಳೂರಲ್ಲಿ ಎಲ್ಲಾದರೂ ಹೋಗೋದಕ್ಕೆ ಓಲಾ ಮಾಡ್ಕೊಳ್ಳ ಅಂತಾರೆ, ನಮ್ಮೂರಲ್ಲಿ ನಡ್ಕೊಂಡು ಓಲಾ ಅಂತಾರೆ. ನಮ್ಮೂರಲ್ಲಿ ಪಕ್ಕದ ಮನೇಲಿ ಒಂದು ಚಪ್ಪಲಿ ಕಡಿಮೆ ಆದರೂ ಗೊತ್ತಾಯ್ತದೆ, ಬೆಂಗಳೂರಲ್ಲಿ ಪಕ್ಕದ ಮೇಲೆ ಒಂದು ಎಣ ಬಿದ್ದರೂ ಗೊತ್ತಾಗಲ್ಲ. ಅಲ್ಲಿ ಸ್ವಿಗ್ಗಿ ಮಾಡ್ಕೊಂಡು ಖುಷಿ ಪಡ್ತಾರೆ, ಇಲ್ಲಿ ಸ್ವಿಗ್ಗಿ ಮಾಡ್ಕೊಂಡು ಖುಷಿ ಪಡ್ತಾರೆ. ನಮ್ಮೂರಲ್ಲಿ ವಾರಕ್ಕೊಂದ್ಸಲಿ ಹೆಂಗಸರು ಚೀಟಿಗೆ ಹೋಯ್ತಾರೆ, ಬೆಂಗಳೂರಲ್ಲಿ ಪಾರ್ಟಿಗೆ ಹೋಯ್ತಾರೆ. ನಮ್ಮೂರಲ್ಲಿ ಮಕ್ಕಳು ಹೊರಗಡೆ ಆಟ ಆಡೋಕೆ ಹೋದ್ರೆ ಬರಲ್ಲ, ಬೆಂಗಳೂರಲ್ಲಿ ಮನೆಯಿಂದನೇ ಹೊರಗಡೆ ಬರಲ್ಲ. ನಮ್ಮೂರಲ್ಲಿ ಹಸುಗಳು ಮನೆ ಒಳಗಡೆ ಇರ್ತವೆ, ನಾಯಿಗಳು ಮನೆಯಿಂದ ಹೊರಗಡೆ ಇರ್ತವೆ. ಬೆಂಗಳೂರಲ್ಲಿ ನಾಯಿ ಮನೆ ಒಳಗಡೆ ಇರ್ತವೆ, ಹಸು ಹೊರಗಡೆ ಇರ್ತವೆ. ನಮ್ಮೂರಲ್ಲಿ ಹೆಂಗಸರೆಲ್ಲ ನಾಟಿಗೆ ಹೋದ್ರೆ ಬೆಂಗಳೂರಲ್ಲಿ ಹೆಂಗಸರೆಲ್ಲ ಐಟಿಗೆ ಹೋಯ್ತಾರೆ. ನಮ್ಮೂರಲ್ಲಿ ಬೀಗ್ರೂಟ ಅಂದರೆ ಟ್ರಾಫಿಕ್ಕು, ಬೆಂಗಳೂರಲ್ಲಿ ಬೀದಿ ಬೀದಿಲೂ ಟ್ರಾಫಿಕ್ಕು.
ಹ್ಞೂ.
ನಮ್ಮೂರಲ್ಲಿ ನಮ್ಮ ಅಣ್ಣ ಮತ್ತು ಅಮ್ಮ ಇದ್ದಾರೆ, ಬೆಂಗಳೂರಲ್ಲಿ ಅಣ್ಣಮ್ಮ ಇದ್ದಾರೆ.
ನಮ್ಮೂರಲ್ಲಿ ಎಮ್ಮೆ ಮತ್ತು ದನಗಳಿಗೆ ಮೂಗುನ್ ದಾರ ಹಾಕ್ತೀವಿ, ಬೆಂಗಳೂರಲ್ಲಿ ID card ಮತ್ತು ದಾರ ಹಾಕೋತೀವಿ. ನಮ್ಮೂರಲ್ಲಿ ನೀರು ಬಂದರೆ ನಲ್ಲಿಗೆ ಬಕೆಟ್ ಇಟ್ಟಿರ್ತಾರೆ, ಬೆಂಗಳೂರಲ್ಲಿ ಆಫೀಸಲ್ಲಿ ಬಕೆಟ್ ಇಟ್ಟಿದ್ದಾರೆ. ನಮ್ಮೂರು ಸೊಸೈಟಿಲಿ ಅಕ್ಕಿ ತಗೊಳ್ಳೋ ಕ್ಯೂ ನಿಂತ್ಕೋತಾರೆ, ಬೆಂಗಳೂರಲ್ಲಿ ಮೆಟ್ರೋ ಹತ್ಕೊಳ್ಳೋ ಕ್ಯೂ ನಿಂತ್ಕೋತಾರೆ. ನಮ್ಮೂರು ಚಂದ, ಬೆಂಗಳೂರು ಚಂದ, ಜನ್ಮ ಕೊಟ್ಟೂರು ನಮ್ಮೂರು, ಅನ್ನ ಕೊಟ್ಟೂರು ಬೆಂಗಳೂರು. ಆಮೇಲೆ ಬೆಂದ ಕಾಳೂರು ಅಂತ ಯಾಕೆ ಕರೀತಾರೆ ಅಂತ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಜೀವನದಲ್ಲಿ ಬೆಂದು ಬಂದವ್ರಿಗೆ ಯಾವತ್ತೂ ಮೋಸ ಮಾಡಿಲ್ಲ ಈ ಊರು, ಅದಕ್ಕೆ ಇದು ಬೆಂದ ಕಾಳೂರು.
ವಾಹ್.
ನಮಗೇನೆ, ನಾವೇ ಚಿಕ್ಕ ವಯಸ್ಸಿಂದ ನಾವೆಲ್ಲ ಎಜುಕೇಷನ್ ಮಾಡಿರೋದಾಗಲಿ, ನಮ್ಮ ತಮ್ಮ ತಂಗಿ ಎಲ್ಲ ಓದಿರೋದಾಗಲಿ, ಬೆಂಗಳೂರು ಬೀದಿಲಿ ಕುಣಿದೆ ಅಂದರೆ ಇನ್ the sense ನಮ್ಮ ತಂದೆ ಜಾನಪದ ಕಲಾವಿದರು, ಈ ಡೊಳ್ಳು ಕುಣಿತ, ಪೂಜಾ ಕುಣಿತ, ವೀರಗಾಸೆ, ಪಟಾ ಕುಣಿತ ಅವೆಲ್ಲ ಏನಿದಾವೆ ಅವೆಲ್ಲನೂ ನಾವು ಮಾಡ್ತೀವಿ. ನಾನು ಕಲ್ತಿದ್ದೀನಿ, ಕಲಿಸ್ತೀನಿ, ನಮ್ಮ ಅಪ್ಪಾಜಿನೂ ಮಾಡಿದ್ದಾರೆ ಒಂದು 35 ವರ್ಷ 40 ವರ್ಷದಿಂದ.
ಹ್ಞೂ ಹ್ಞೂ
ಸೊ ಅದರಲ್ಲೇ ಮಾಡ್ಕೊಂಡು ಬಂದಿರೋ ಕಾರಣ ಅನ್ನ ಕೊಟ್ಟೂರು ಬೆಂಗಳೂರು ಇವತ್ತು ಕೊಡ್ತಿದೆ, ಇವತ್ತು ಅಲ್ಲೇ ಇದ್ದೀವಿ. ಎಸ್,
ಬೆಂಗಳೂರಲ್ಲಿ ಬೆಂದು ಬಂದರೂ ಸಿಗುತ್ತೆ ಜಾಗ, ನೊಂದ್ಬಿಟ್ಟು ಬಂದರೂ ಸಿಗುತ್ತೆ.
ಸಿಗುತ್ತೆ. ಕೆಟ್ಟು ಪಟ್ಟಣ ಸೇರುವಂಥ ಗಾದೆ, ಕೆಟ್ಟರೆ ಪಟ್ಟಣ ಸೇರ್ತಾರೆ ಅಂತ.
ಹ್ಞೂ
ಅಂದರೆ ಹಳ್ಳಿಗಳಲ್ಲಿ ಸಾಲ ಮಾಡ್ಕೊಂಬಿಟ್ರೆ, ಮನೆ ಬಿಟ್ಬಿಟ್ರೆ ಎಲ್ಲ ಬಂದು ಬೆಂಗಳೂರಿಗೆ ಎಂಥವ್ರಿಗೆ ಬಂದರೂ ಕರ್ಕೊಳ್ಳುತ್ತೆ.
ಹ್ಞೂ ಹ್ಞೂ ತಮ್ಮದು ತಾವು ಕೆಟ್ಬಿಟ್ಟೆ ಸೇರಿದ, ಕೆಡಕ್ಕೆ ಸೇರಿದ?
ಇಲ್ಲ, ಕೆಡಬಾರ್ದು ಅಂತ ಸೇರಿದ್ದು.
ಹ್ಞೂ
ಹಂಗಂತ ನಮ್ಮೂರೇನು ಇದು ಅಂತಲ್ಲ.
ಹ್ಞೂ
ಇನ್ನು ಅಂದರೆ ಈಗ ಏನಕ್ಕೆ ಬೆಂಗಳೂರಿಗೆ ಬರ್ತೀವಿ ಅಂತಂದರೆ ಅವಕಾಶಗಳು ಜಾಸ್ತಿ ಇರುತ್ತೆ, ಆಕ್ಸೆಸಿಬಿಲಿಟಿ ಎಲ್ಲದಕ್ಕೂ ಈಸಿ. ಈಗ ಸ್ಟುಡಿಯೋ, ಈ ಸ್ಟುಡಿಯೋ ನಮ್ಮೂರಲ್ಲಿ ಮಾಡೋಕ್ಕಾಗತ್ತಾ?
ನೈಸ್.
ಅದು ಮರದ ಕೆಳಗೆ ಕೂತ್ಕೊಂಡು ಮಾತಾಡಬೇಕು, ಅದು ಓಕೆನೆ. ನಿಮ್ಮ ನಿಮ್ಮ ಇದು ಅಷ್ಟೇ.
ಇವರ ಸ್ಟುಡಿಯೋ ಪೇಮೆಂಟ್ ಕೊಡ್ತೀರಾ ನನಗೆ?
ಯಾಕೆ ಸ್ಟುಡಿಯೋ ಪ್ರಮೋಟ್ ಮಾಡ್ತಿದ್ದೀನಿ ಅಂತನಾ?
Okay.
It's but nice.
Yashwanth Shetty theatre artist ಹೌದು.
ಹೌದು,
ಎಷ್ಟು ವರ್ಷದಿಂದ ಥಿಯೇಟ್ರ್ ಮಾಡ್ತಿರೋದು?
ನಾನೇನು ತುಂಬ ವರ್ಷಗಳಿಂದ ಅಲ್ಲ, 2 ವರ್ಷದಿಂದ.
ಯಾವ ಥಿಯೇಟರು?
ನಮ್ಮ ಥಿಯೇಟ್ರ್ ಹೆಸರು ರಂಗಸಾಗರ ಅಂತೇಳಿ.
ಹಾಂ.
ಮೊದಲು ನಾನೊಂದು ಆ್ಯಕ್ಟಿಂಗ್ ವರ್ಕ್ಶಾಪ್ ಸೇರಿಕೊಂಡೆ.
ಹ್ಞೂ
21 ಡೇಸ್ದು ಆ್ಯಕ್ಟಿಂಗ್ ವರ್ಕ್ಶಾಪ್ ಮಾಡಿದ್ರು. ಸಾಗರ್ ನೀನಾಸಂ ಅಂತೇಳಿ ಮೊದಲು ಉದಯ ಟಿವಿಲಿ ಕುರಿಬಾಂಡ್ ಅಂತ ಕಾರ್ಯಕ್ರಮ ಬರ್ತಿತ್ತು. ಆ ಕುರಿಬಾಂಡ್ ಕಾರ್ಯಕ್ರಮ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಅವರೇ, ಸಾಗರ್ ಅಂತೇಳಿ, ಸಾಗರ್ ಕುರಿಬಾಂಡ್ ಅಂತೇಳಿ. ಅವರು ಈ ರೀತಿ ಆ್ಯಕ್ಟಿಂಗ್ ವರ್ಕ್ಶಾಪ್ನ ಇದು ಮಾಡಿದಾಗ ಅಲ್ಲೋಗಿ ಸೇರಿಕೊಂಡಾಗ ನಾವೆಲ್ಲ ಸೇರ್ಕೊಂಡು ಒಂದು ಟೀಮ್ ಮಾಡ್ಕೊಂಡ್ವಿ, ಅದೇ ರಂಗಸಾಗರ ಅಂತೇಳಿ.
ಹ್ಞೂ
ಅಲ್ಲಿ ಮಿಸ್ಸಿವಂತಿ ಅಂತ ಒಂದು ನಾಟಕ ಮಾಡಿದ್ವಿ. ಆ ನಾಟಕ ಹಿಂಗೆ ಪ್ರದರ್ಶನ ಕೊಟ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಈಗ ರೀಸೆಂಟಾಗಿ ಮೊನ್ನೆ ಒಂದು ರಂಗ ಸಂಗೀತದ ಒಂದು ತಂಡ ಮಾಡಿದ್ದೀನಿ, ಅದು ಇನ್ನೊಂದು ಶೋಗೆ ರೆಡಿ ಆಗ್ತಿದ್ದೀವಿ ಅದು ಕೂಡ.
ನೈಸ್. ರಂಗಗೀತೆಗಳೆಲ್ಲ ಚೆನ್ನಾಗಿ ಗೊತ್ತಿರಬೇಕಲ್ಲ,
ಹಾಂ, ಹೌದು, ಪರವಾಗಿಲ್ಲ, ಹಾಡ್ಬೋದು.
ಯಾವುದಾದ್ರೂ ಒಂದು ಹಾಡ್ಬೋದಾ ಇವಾಗ?
ಆದರೆ ಚಂದ್ರಶೇಖರ ಕಂಬಾರ ಅವ್ರದ್ದು ಈ ಸಾಂಗ್ ನಿನ್ನೆ ಕಲ್ತ್ವಿ. ಆ್ಯಕ್ಚುಲಿ ಫೀಮೇಲ್ ಓರಿಯೆಂಟೆಡ್ ಸಾಂಗ್ ಇದು, ಬಟ್ ಹಾಡ್ತೀವಿ.
ಹ್ಞೂ.
ಅಗಲಿ ಇರಲಾರೇನೋ ಮರೆತು ಇರಲಾರೇನೋ ಮರೆತು ಇರಲಾರೇನೋ ನಿನ್ನನ್ನ, ಒಲಿದವನೇ ನಲಿದವನೇ ಹೃದಯವನೇ ಗೆಲಿದವನೇ, ಒಲಿದವನೇ ಗೆಲಿದವನೇ ಹೃದಯವನೇ ಗೆಲಿದವನೇ, ಘಾಸಿ ಮಾಡುವೆನು ನಾನಾ ಮದನ ಮರೆತಿರಲಾರೆ ನಿನ್ನ.
ಹ್ಞೂ.
ನಿನ್ನೆ ಕಲ್ತ್ವಿ ಅಷ್ಟು ಇದಿಲ್ಲ.
ಇದು ನಾಟಕಗಳ ಮಧ್ಯೆ ಬರುತ್ತೆ.
ಹಾಂ ಹೌದು ಹೌದು, ರಂಗಗೀತೆಯಲ್ಲಿ ಇದು ತುಂಬ ಫೇಮಸ್ ಸಾಂಗು, ಕಂಬಾರ ಅವ್ರದ್ದು, ಚಂದ್ರಶೇಖರ್ ಕಂಬಾರ್ ಅವ್ರದ್ದು.
ಚಂದ್ರಶೇಖರ ಕಂಬ. ನೈಸ್. ಅಪ್ಪ ಏನು ಮಾಡ್ತಾರೆ?
ಅಪ್ಪ ಜಾನಪದ ಕಲಾವಿದರು, ಅಮ್ಮ ಮನೇಲೇ ಇರ್ತಾರೆ, ಅವ್ರೇನು ಕೆಲಸ ಮಾಡಲ್ಲ.
ಅಮ್ಮ? ತಂಗಿ?
ತಂಗಿ IT, ತಮ್ಮ BCA ಮಾಡ್ತಿದ್ದಾನೆ, ಓದ್ತಿದ್ದಾನೆ ಇನ್ನು ಸೆಕೆಂಡ್ ಇಯರ್ ಡಿಗ್ರಿ.
ತಮ್ಮ? ಈ ರಂಗಗೀತೆಗಳು ಅಂತ ಬಂದಾಗ ಈ ನಾಟಕಗಳಲ್ಲಿ ತುಂಬ ಪುಸ್ತಕ ಓದೋ ಹವ್ಯಾಸ ಇದೆ. ಬೀಚಿಯವ್ರ ಪುಸ್ತಕ ಎಲ್ಲ ಜಾಸ್ತಿ ಓದ್ತಾರೆ Yashwanth shetty ಅಂತ ಹೇಳಿದ್ರಪ್ಪ ಯಾರೋ, ಹೌದಾ?
ಹಾಂ ಹೌದು ಹೌದು, ಬೀಚಿ ಅವ್ರ ಪುಸ್ತಕನೇ ಮಜಾ ಇರೋದು ಗೊತ್ತಾ, ಅವ್ರ ಎಕ್ಸ್ಪೀರಿಯನ್ಸ್ನ ಬರೆದಿರ್ತಾರೆ.
ಹಾಂ
ನಾನೇನು ತುಂಬ ಪುಸ್ತಕಗಳು ಓದಿಲ್ಲ, ನಮ್ಮ ಥಿಯೇಟ್ರಲ್ಲಿ ಒಂದು ಪುಸ್ತಕ ಓದಿಸಿದ್ರು, ತೋಚಿದ್ದು ಗಿಚ್ಚಿದ್ದು ಅಂತ ಬೀಚಿಯವರೇ ಬರೆದಿರೋದು.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ಪ್ರಸಂಗ ಇದೆ ಹೇಳ. ಬೀಚಿಯವ್ರನ್ನ ಯಾರೋ ಸಿನಿಮಾದವರು ಪ್ರೀಮಿಯರ್ ಶೋರ್ ಕರೆದ್ರಂತೆ, ಪ್ರೀಮಿಯರ್ ಶೋಗೆ ಬನ್ನಿ ನಮ್ಮ ಸಿನಿಮಾಗೆ. ಯೂಶ್ವಲಿ ಬೀಚಿಯವರು ಯಾವುದೇ ಸಿನಿಮಾಗಳನ್ನ ನಾನು ನೋಡಲ್ಲ, ಆ ರೀತಿ ಪರ್ಸ್ನಾಲಿಟಿ. ಹೋಗಿ ಇನ್ವೈಟ್ ಮಾಡಿದ್ರಂತೆ, ಸರ್ ನೀವು ನನ್ನ ಸಿನಿಮಾ ಹೊಸ್ದಾಗಿ ಸಿನಿಮಾ ಮಾಡಿದ್ದೀವಿ ಹೊಸೊಬ್ರೆಲ್ಲ ಸೇರಿಕೊಂಡು, ನೀವು ನಮ್ಮ ಸಿನಿಮಾಗೆ ಬರಬೇಕು ಸರ್, ದಯವಿಟ್ಟು ಪ್ರೀಮಿಯರ್ ಶೋ ಇದೆ ಬನ್ನಿ ಸರ್, ಸೆಲೆಬ್ರಿಟಿ ಶೋ ಅದು ಹಾಗೆ ಹೀಗೆ. ಸರಿ ಆಯಿತು, ಅವರ ಹಿಂಸೆ ಮೇಲೆ ಒಪ್ಕೊಂಬಿಟ್ರಂತೆ ಬೀಚಿಯವರು. ಆಯಿತು ಬರ್ತೀನಿ ಹೋದ್ರಂತೆ, ಸಿನಿಮಾ ಹಾಕಿ ಕೂರ್ಸಿದ್ರಂತೆ. ಬೀಚಿಯವ್ರು ನೋಡಿದ್ರಂತೆ ಸಿನಿಮಾನ, ಮುಗಿಸಿ ಎಲ್ಲ ಬರ್ತಾರೆ. ಸಿನಿಮಾ ನೋಡಿಕೊಂಡು ಹೊರಗಡೆ ಬರ್ತಿರ್ಬೇಕಾದ್ರೆ ಪ್ರೆಸ್ನವರೆಲ್ಲ, ಸರ್ ಸಿನಿಮಾ ಹೇಗಿತ್ತು ಸರ್, ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಸರ್ ಅಂತ ಬೀಚಿಯವ್ರನ್ನ ಕೇಳಿದ್ರಂತೆ. ನನಗೆ ಇಂಟ್ರೋಲ್ ಬಿಟ್ಟಿದ್ದು ಭಾಳ ಇಷ್ಟ ಆಯಿತು.
ಹ್ಞೂ. ಹಿರೇಮಗಳೂರು ಕಣ್ಣನ್ ಅವ್ರನ್ನ ಅವ್ರ ಜೊತೆ ಕೂತ್ಕೊಂಡು ಒಂದು ಹರಟೆ ಕಾರ್ಯಕ್ರಮ ಮಾಡಬೇಕಾದ್ರೆ ಅವರು ಹೇಳಿದರು, ಅಂದಿನ ಕಾಲದ ಸಿನಿಮಾಗಳೆಲ್ಲ ಬೇಡರ ಕಣ್ಣಪ್ಪ, ಇಂದಿನ ಕಾಲದ ಸಿನಿಮಾಗಳು ಬೇಡ ಕಣ್ರಪ್ಪ ಅಂತ.
ಬೇಡ ಕಣ್ರಪ್ಪ.
ಅಂದಿನ ಕಾಲದ ಸಿನಿಮಾಗಳೆಲ್ಲ ಬೇಡರ ಕಣ್ಣಪ್ಪ, ಇಂದಿನ ಕಾಲದಲ್ಲಿ ಬಹುತೇಕ ಸಿನಿಮಾ ಬೇಡ ಕಣ್ರಪ್ಪ ಅಂತ.
ಹಂಗೆ ಕೆಲವೊಂದು ಸಿನಿಮಾಗಳಿದೆ, ಬಟ್ ಇತ್ತೀಚೆಗೆ ಲಾಸ್ಟ್ ಒಂದೆರಡು ತಿಂಗಳಿಂದ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಕನ್ನಡದಲ್ಲಿ.
ಎಸ್ ಎಸ್ ಎಸ್, ಹೌದು ಹೌದು
ಸು ಫ್ರಮ್ ಸೋ ಚೆನ್ನಾಗಿ ವರ್ಕ್ ಆಯಿತು, ಯಕ್ಕ ಚೆನ್ನಾಗಿ ವರ್ಕ್ ಆಯಿತು, ಈ ಜೂನಿಯರ್ ವರ್ಕ್ ಆಯಿತು, ಹಾಂ ಹಾಂ ಅದು ವರ್ಕ್ ಆಯಿತು.
ಹೌದು. ಮತ್ತು ನರಸಿಂಹ ಅಂತ ಹೊಂಬಾಳೆ ಅವ್ರದ್ದು ಯಾವುದದು ಅಲ್ಲ, ಜನ ಮರಳಿ ಥಿಯೇಟ್ರಿಗೆ ಬರ್ತಿದ್ದಾರೆ, ಅದೊಂದು ಖುಷಿ.
ಸೊ ಗುಡ್, ಒಳ್ಳೇದಾಗಲಿ, ಒಳ್ಳೆ ಬೆಳವಣಿಗೆ. ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ಎಲ್ಲ ಪ್ರಶ್ನೆಗಳಿಗೂ ರಾಂಗ್ ಆನ್ಸರ್ಸ್ ಹೇಳಬೇಕು.
ರಾಂಗ್ ಆನ್ಸರ್ಸ್ ಹೇಳಬೇಕು.
Okay, rapid fire wrong answers ಅಂತ.
ಮಾಮೂಲಿ ಸ್ಕೂಲಲ್ಲಿ ಮಾಡಿದ್ನೇ ಇಲ್ಲಿ ಮಾಡೋದು, ಎಲ್ಲದಕ್ಕೂ ರಾಂಗ್ ಆನ್ಸರ್ಸೇ ಬರೀತಿದ್ವಲ್ಲ, ಬರೀತಿದ್ವಿ.
ಅಲ್ಲಿ ಹೇಳ್ತಿರ್ಲಿಲ್ಲ, ಬಟ್ ನೀವೇ ತಪ್ಪು ಬರೀತಿದ್ರೆ ಇಲ್ಲಿ ಹೇಳ್ಬಿಟ್ಟೆ ತಪ್ಪು ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ತಿದ್ವಿ.
ಓಕೆ ಓಕೆ ಆಯ್ತು.
ಸ್ವಲ್ಪ ರಾಂಗ್ ಆಗವ್ರೆ ಅಂತ ಸೆಗ್ಮೆಂಟು. ಏನೇ ಕೇಳಿದ್ರು ಪಟ್ ಪಟ್ ಅಂತ ರಾಂಗ್ ಆನ್ಸರ್ಸ್ ಹೇಳಬೇಕು.
ಓಕೆ.
ನಿನ್ನ ಹೆಸರೇನು?
ಪ್ರಮೋದ್ ಅಂತ.
ಆಸ್ತಿಕನ ನೀನು?
ಅಲ್ಲ.
ಮದುವೆ ಆಗಿದೆಯಾ?
ಆಗಿದೆ.
ಯಾರಾದ್ರೂ ಕಂಟೆಂಟ್ ಕದ್ದಿದ್ಯಾ ಇಲ್ಲಿವರೆಗೂ?
ಕದ್ದಿದ್ದೀನಿ.
ದಿನ ಸ್ನಾನ ಮಾಡ್ತೀಯಾ?
ಮಾಡಲ್ಲ.
ನಿಮ್ಮ ಮನೆ ಕಡೆ ದೊಡ್ಡ ಹಬ್ಬ ಯಾವುದು?
ವರಮಹಾಲಕ್ಷ್ಮಿ ಪೂಜೆ ಮಾಡಲ್ಲ ನಮ್ಮ ಮನೇಲಿ. ಅದಕ್ಕೆ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಮಾಡಲ್ಲ ನಾವು.
ಬೆಂಗಳೂರವ್ರು ಯಾವ ನದಿ ನೀರು ಕುಡಿಯೋದು?
ವೃಷಭಾವತಿ ನದಿ ನೀರು.
ನಿನಗಿಂತ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರಾ?
ಹ್ಞೂ, ಇದ್ದಾರೆ.
ನಿಮ್ಮ ಮಾತೃಭಾಷೆ ಯಾವುದು?
ತೆಲುಗು.
ನಿಮ್ಮ ಅಪ್ಪನ ಹೆಸರೇನು?
ಯದುನಂದನ. ಕೃಷ್ಣ ನಮ್ಮ ಅಪ್ಪಾಜಿ ಹೆಸರು, ಇನ್ನೊಂದು ಹೆಸರು ಯದು ಅಂತ ಕರಿಬೋದು.
ನಿಮ್ಮ ತಂದೆ ಒಳ್ಳೆಯವರ ನೀನಾ?
ಏ, ನಾನೇ ಒಳ್ಳೆಯವನಪ್ಪ.
ಕಳ್ತನ ಮಾಡೋದು ಬಿಟ್ಬಿಟ್ಟಾ?
ಈಗ ಕನ್ಫ್ಯೂಸ್ ಆಗ್ತಿದೆ ಇದು. ಇಲ್ಲ, ಬಿಟ್ಟಿಲ್ಲ. ಹೆಂಗೋಯ್ತೈತ ಇದು, ನನ್ಗೆ ಸೈಕ್ ಆಯ್ತೈತೆ ಫುಲ್ ಎಲ್ಲ ಆಲ್ಗ್ರದಮ್ ಮಿಕ್ಸ್ ಆಗ್ತಿದೆ.
ಅಷ್ಟೇ ಅಷ್ಟೇ.
ಅಷ್ಟೇನಾ?
ಸೂಪರ್.
ಸದ್ಯ, thank you.
ಚಪ್ಪಾಳೆ. ಸೊ ಯಶವಂತ ಸಿಂಗಲ್ಲ ಕಮಿಟೆಡ್?
ಕಮಿಟೆಡ್. ಆ ಮುಗ್ಧ ನಿದ್ದೆ, ಗೋಜಲುಗೊಂಡ ಚಿಂತೆಗಳ ಸುಕ್ಕು ಬಿಡಿಸುವ ನಿದ್ದೆ, ದಿನದ ಬದುಕಿನ ಮರಣ, ಕಾರ್ಪಣ್ಯಗಳ ತೊಳೆಯುವ ಸ್ನಾನ.
ಯಾರಾದರೂ ಅಮ್ಮ ಅಕ್ಕ ಅಂತೆಲ್ಲ ಬೈದಿದ್ದಾರಾ? ನೆಗೆಟಿವ್ ಕಮೆಂಟ್ಸ್ ಬಂದಿದೆಯಾ?
ಬಂದಿದೆ ಬಂದಿದೆ.
ಈ RCB cup ಗೆದ್ದಿದ್ದು ಮಾರನೇ ದಿನ ಏನು ಮಾಡಿದೆ?
ಸೋತ್ರು ಸ್ಕ್ರಿಪ್ಟ್ ರೆಡಿ ಇತ್ತು, ಗೆದ್ರು ಸ್ಕ್ರಿಪ್ಟ್ ರೆಡಿ ಇತ್ತು. ಸೋತ್ರೆ ನಾನು ಯಾವ್ದು ಮಾಡಬೇಕು ಅಂದ್ಕೊಂಡಿದ್ದೆ ಅಂತಂದರೆ, ಈ
ಸಾಮಾನ್ಯವಾಗಿ ಅಕ್ಕ ನಿನ್ನ ಗಂಡ ಹೆಂಗಿರಬೇಕು ಅಂತ ಕೇಳಿದೆ, ಅಣ್ಣ ನಿಮ್ಮ ಹೆಂಡ್ರು ಹೆಂಗಿರಬೇಕು ಅಂತ ಹೇಳಿದ್ವಿ.
ಅಣ್ಣ ನಿನ್ ಗಂಡ ಹೆಂಗಿರ್ಬೇಕು ಅಂದ್ರೂ ಕೇಳಿದ್ರು ತಪ್ಪಿಲ್ಲ, ಈಗ ಹಂಗೆ ಆಯ್ತಿದೆ.
ಓ, ಆ ಥರನಾ ನೀನು? ಓ, ಆ ಥರನಾ ನೀನು? ಚಾಟ್ GPTಲಿ ಸಾಮಾನ್ಯವಾಗಿ ಏನೇನೆಲ್ಲ ಸರ್ಚ್ ಮಾಡ್ಬೋದು?
Are Sunny Leone and Johnny Sins are virgins? Virgins. Goa trip in 500 rupees. Chhota Bheem and Chutki leaked video.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.